ಹೆಂಡತಿ ಎದ್ದು ಎಲ್ಲ ಕೆಲ್ಸ ಮಾಡ್ತಾ ಇದ್ದಾಳೆ. ಆದ್ರೆ ಗಂಡನಿಗೆ ಅಲಾರಂ ಹುಡ್ಕೊಂಡ್ರೂ ಹೇಳೋಡಿಕೆ ಕಷ್ಟ. ಹೀಗೇನೆ ನೋಡಿ, ಮನೆಯ ದೇವರು ಒಮ್ಮೆ ಕೋಪಗೊಂಡ್ರೆ ಏನಾಗುತ್ತೆ ನೋಡಿ. ಸವಿತಾ ಬೆಳಗ್ಗೆ ಎದ್ದು ಅಡಿಗೆ ಮಾಡ್ತಾ ಇದ್ದಾಳೆ. ಆದ್ರೆ ಗಂಡ ಶಂಕರ ಇನ್ನೂ ಹಾಸಿಗೆಯಲ್ಲೇ ಇದ್ದಾನೆ.
ಶಂಕರ, ಎದ್ದು ಬಾ, ಹಾಲು ತರೋಕೆ ಹೋಗು.
ಅಯ್ಯೋ, ನಾನಿನ್ನೂ ಸ್ವಲ್ಪ ಮಲಗಬೇಕು. ನಿನ್ನೆ ತುಂಬಾ ಕೆಲಸ ಮಾಡಿದ್ದೇನೆ.
ಅಲ್ಲ ಶಂಕರ, ಬೆಳಗ್ಗೆಯಿಂದ ಯಾವ ಕೆಲಸ ಮಾಡಿದ್ಯಾ ನೀನು? ಮೊಬೈಲ್ ಚಾರ್ಜ್ ಹಾಕಿದ್ಬಿಟ್ರೆ?
ಅದು ಕೆಲಸನೇ ತಾನೇ? ಚಾರ್ಜ್ ಇಲ್ಲದೆ ಹೇಗೆ ವಿಡಿಯೋ ನೋಡೋದು ಹೇಳು?
ಈ ಶಂಕರನಿಗೆ ಕೆಲ್ಸ ಅಂದ್ರೆ ಫ್ರೀಯಾಗಿ ವೈಫೈ ಕನೆಕ್ಟ್ ಆಗೋ ಥರ ಅನ್ಕೊಂಡ್ಬಿಟ್ಟಿದಾನೆ.
ಎಲ್ಲ ಗಂಡಂದಿರು ತಮ್ಮ ಹೆಂಡ್ತಿಗೆ ಹಾಲ್ ತರೋದು, ಮನೆಯ ಎಲ್ಲಾ ಕೆಲ್ಸ ಮಾಡ್ಕೊಡೋದು ಮಾಡ್ತಾರೆ. ಆದ್ರೆ ನೀನಿದ್ಯಾ, ಏನೂ ಮಾಡಿಕೊಡಲ್ಲ. ಹೋಗ್ಲಿ, ನೀನು ಅಲ್ನಾರು ತಂದ್ಕೊಡು ಸಾಕು.
ಹಾಲ್ ಬೇಡ ಬಿಡು, ಹಾಲ್ ಹಾಕ್ತೇನೆ. ಕಾಫಿ ಮಾಡು, ಚೆನ್ನಾಗಿರುತ್ತೆ.
ಸವಿತಾ ತಲೆ ಮೇಲೆ ಕೈಯಿಟ್ಟುಕೊಂಡು ಬೇಜಾರಾಗುತ್ತಾಳೆ. ತನ್ನ ಮನಸ್ಸಿನಲ್ಲೇ ಹೇಳಿಕೊಳ್ಳುತ್ತಾಳೆ.
ನನ್ನ ಬಾಳಿಗೆ ನೀನು ಹೇಗೆ ಗಂಟು ಬಿದ್ದೆ ಅನ್ಸುತ್ತೆ. ದೇವರೇ, ಇನ್ಯಾರೋ ಸಿಗಲಿಲ್ವಾ ನನಗೆ ಜೋಡಿ ಮಾಡಲು? ಈ ಶಂಕರನೇ ಸಿಕ್ಕಿದ್ದ?
ಬೇರೆಯವರ ಗಂಡಂದಿರು ಕೆಲಸದಲ್ಲೇ ಮುಂದಾದರೆ ಸವಿತಾಳ ಗಂಡ ಶಂಕರ ಬರೀ ಕತೆ ಬಿಡುವುದರಲ್ಲೇ ಮುಂದು. ಸವಿತಾ ತನ್ನ ಗೆಳತಿಯಾದ ಪಕ್ಕದ ಮನೆಯ ರಾಧಾಳ ಮನೆ ಹತ್ತಿರ ಹೋಗುತ್ತಾಳೆ. ಅಲ್ಲಿ ರಾಧಾಳ ಗಂಡ ಮನೆಯಲ್ಲೇ ಅಡಿಗೆ ಮಾಡುತ್ತಾ ಇರುತ್ತಾನೆ. ಸವಿತಾ ಬಂದಿದ್ದನ್ನು ನೋಡಿ ಅವಳಿಗೆ ಕಾಫಿ ತಂದು ಕೊಡುತ್ತಾನೆ. ಸವಿತಾಳಿಗೆ ಇದನ್ನು ನೋಡಿ ಆಶ್ಚರ್ಯ ಮತ್ತು ದುಃಖ ಎರಡೂ ಆಯಿತು.
ನೋಡಿ ಸವಿತಾ, ನನ್ ಗಂಡ ಇವತ್ತು ಅಡಿಗೆ ಮಾಡಿದಾನೆ. ನನ್ಗೋಸ್ಕರ ನನ್ ಗಂಡ ಏನ್ ಬೇಕಾದ್ರೂ ಮಾಡ್ತಾನೆ. ವಾಹ್ ರಾಧಾ, ಎಷ್ಟು ಅದೃಷ್ಟವಂತೆ ನೀನು! ನೀನು ಇಂಥ ಗಂಡ ಪಡ್ದಿರಲು ತುಂಬಾ ಪುಣ್ಯ ಮಾಡಿದ್ದೀಯಾ. ನನ್ನ ಗಂಡ ಶಂಕರ ಒಂದು ಚೂರು ನೀರನ್ನು ಕೂಡ ಆ ಕಡೆಯಿಂದ ಈ ಕಡೆ ಎತ್ತಿಡಲ್ಲ.
ಏನ್ ಹೇಳ್ತಿದೀಯ ಸವಿತಾ ನೀನು? ನೀನು ನಿನ್ ಗಂಡನ್ಗ್ ಹೇಳು, ಹೆಂಡ್ತಿ ಕೆಲ್ಸವನ್ನು ಸಮಾನವಾಗಿ ಹಂಚ್ಕೊಳ್ಬೇಕು ಅಂತ.
ಅಯ್ಯೋ ರಾಧಾ, ನಾನು ದಿನಾ ಹೇಳ್ತೀನಿ. ಆದ್ರೆ ಅವನು ಹೇಳ್ತಾನೆ, ನಾನು ಮೋಟಿವೇಶನ್ ಸ್ಪೀಕರ್ ಕೆಲ್ಸ ಮಾಡೋದಿಲ್ಲ, ಬರೀ ನಿನ್ಗೆ ಮೋಟಿವೇಟ್ ಮಾತ್ರ ಮಾಡ್ತೀನಿ ಅಂದ.
ಸವಿತಾಳಿಗೆ ರಾಧಾಳ ಮನೆ ಅಲ್ಲಿರುವ ಸಂತೋಷ ನೋಡಿ ತುಂಬಾ ಖುಷಿಯಾಯಿತು. ಆದರೆ ಈ ಶಂಕರ ಮಾತ್ರ ಬೇರೆಯವರ ತರ ಅಲ್ಲ. ಬರೀ ಮಾತಿನ ಮೋಟಿವೇಶನ್ ಮಾತ್ರ ಕೊಡುತ್ತಾನೆ, ಏನೂ ಕಲ್ಸ ಮಾಡೋದಿಲ್ಲ. ಸವಿತಾ ಕಣ್ಣೀರು ಹಾಕಿಕೊಂಡು ಬೇಜಾರಿನಿಂದ ಮನೆಗೆ ಹಿಂತಿರುಗುತ್ತಾಳೆ.
ದೇವರೇ, ನಾನು ಎಂತರ ಕೈಗೆ ಗಂಟು ಬಿದ್ದಿದ್ದೇನೆ ನೋಡು. ಆ ಶಂಕರ ಬೇಕಾದರೆ ನಿನ್ನನ್ನು ಸ್ವಚ್ಛಗೊಳಿಸುವುದು ಬೇಡ, ಹಾಗೇ ಇರ್ಲಿ ಅಂತಾನೆ.
ಇನ್ನೇನು ಸಂಜೆ ಆಗ್ತಾ ಬರ್ತಿದೆ. ಸವಿತಾ ಅಲ್ಲಿ ಕಷ್ಟಪಟ್ಟು ಕೆಲ್ಸ ಮಾಡ್ತಾ ಇದ್ದಾಳೆ. ಆದ್ರೆ ಈ ಶಂಕರ ಮಾತ್ರ ಆರಾಮಾಗಿ ಟಿವಿ ನೋಡ್ತಾ ಮಜಾ ಮಾಡ್ತಾ ಇದ್ದಾನೆ.
ಏನ್ ಸವಿತಾ, ಟೀ ತರಕ್ಕೆ ಇಷ್ಟೊತ್ತು ಬೇಕಾ? ಬೇಗ ತಗೊಂಡ್ ಬಾ.
ಟೀ ಮಾಡೋಕೆ ಹಾಲೇ ಇಲ್ಲ ಶಂಕರ, ಬೇಕಿದ್ರೆ ಹಾಲ್ ತಂದ್ಕೊಡು, ಟೀ ಮಾಡ್ಕೊಡ್ತೀನಿ.
ಹೋ, ಭಾರಿ ಕೆಲಸ ಮಾಡ್ತಾ ಇದ್ಯಾ ನೀನು. ಮನೆ ಒಂಚೂರು ಕ್ಲೀನ್ ಆಗಿಲ್ಲ, ನೀನ್ ಮಾಡೋ ಕೆಲಸ ನೋಡುವುದಕ್ಕಾಗೋದಿಲ್ಲ.
ನೀನು ಸ್ವಲ್ಪ ಬಂದು ಕೈ ಜೋಡಿಸು ಶಂಕರ್, ನನಗೆ ಸ್ವಲ್ಪ ಕೆಲಸ ಕಮ್ಮಿ ಆಗುತ್ತೆ.
ಹೌದು ಹೌದು, ಎಲ್ಲರ ಗಂಡಂದಿರು ಕೆಲಸ ಮಾಡಿದ್ರಾ ನಾನ್ ಮಾಡ್ಬೇಕಾ? ನಾನ್ ಮಾಡಲ್ಲ.
ಈ ಶಂಕರನ ಬುದ್ಧಿಗೆ ಲೈಟ್ ಹೊಳೆಯೋದು ಕೇವಲ ಟಿವಿ ನೋಡುವಾಗ ಮಾತ್ರ.
ಸವಿತಾಳಿಗೆ ಶಂಕರನ ಮಾತಿನಿಂದ ಮನಸ್ಸಿಗೆ ತುಂಬಾ ಬೇಜಾರಾಗುತ್ತದೆ. ಅವಳು ಅವರ ಅಮ್ಮನ ಮನೆಗೆ ಹೋಗುವ ತೀರ್ಮಾನ ಮಾಡುತ್ತಾಳೆ. ಅವಳು ಅವಳ ಬಟ್ಟೆಯನ್ನು ಪ್ಯಾಕ್ ಮಾಡಿಕೊಂಡು ಶಂಕರನಿಗೆ ಹೇಳುತ್ತಾಳೆ.
ನಾನು ನಮ್ಮ ಅಮ್ಮನ ಮನೆಗೆ ಹೋಗ್ತಿದ್ದೇನೆ. ನೀನೇ ಮಾಡ್ಕೋ ಶಂಕರ ನಿನ್ನ ಕೆಲಸವನ್ನು. ಆವಾಗಲಾದ್ರೂ ನಿನಗೆ ಬುದ್ಧಿ ಬರುತ್ತೆ.
ಹೋಗು, ನನಗೆ ಯಾರೂ ಬೇಕಿಲ್ಲ. ನೀನಿಲ್ಲ ಅಂದ್ರೆ ಏನು ನನ್ನ ಜೀವನ ನಡೆಯದೇ ಇಲ್ಲ.
ಈ ಮಾತು ಕೇಳಿ ಸವಿತಾ ಕೋಪ ಮಾಡಿಕೊಂಡು ಅಲ್ಲಿಂದ ಹೊರಡುತ್ತಾಳೆ.
ನಾನು ಇಲ್ಲದೆ ಈ ಶಂಕರ ಅದು ಹೇಗೆ ಎಲ್ಲ ಕೆಲ್ಸ ಮಾಡ್ತಾನೆ, ನಾನ್ ನೋಡ್ತೀನಿ.
ಮನೆಯಲ್ಲಿ 3 ದಿನ ಕಳೆಯಿತು. ಶಂಕರ ಒಬ್ಬನೇ ಮನೆಯಲ್ಲಿ ಅವನಿಗೆ ಯಾವುದು ಹೇಗೆ ಮಾಡಬೇಕು ಎಂದು ತಿಳಿದಿಲ್ಲ. ಶಂಕರನಿಗೆ ಆವಾಗ ಅರಿವಾಯಿತು, ಸವಿತಾ ಇಲ್ಲದೆ ಮನೆಯಲ್ಲಿ ಹೇಗಿದೆ ಎಂದು. ಅವಳ ಮಾತೂ ಇಲ್ಲ, ನಗುವಿಲ್ಲ. ಶಂಕರನಿಗೆ ತುಂಬಾ ಕಷ್ಟವಾಗುತ್ತಿತ್ತು.
ಮನೆ ಖಾಲಿ, ಪಾತ್ರೆಗಳೆಲ್ಲ ಖಾಲಿ, ಟೀ ಇಲ್ಲ, ಸವಿತಾಳ ಪ್ರೀತಿಯ ಧ್ವನಿ ಇಲ್ಲ. ಶಂಕರನಿಗೆ ಇನ್ನೂ ಬೇಸರವಾಗುತ್ತದೆ. ಶಂಕರ ಇದನ್ನೆಲ್ಲ ನೋಡಿ ಒಬ್ಬನೇ ಕುಳಿತುಕೊಂಡು ಮಾತನಾಡುತ್ತಾನೆ.
ಅಯ್ಯೋ ದೇವರೇ, ನಾನು ಎಂಥ ತಪ್ಪು ಮಾಡಿದ್ದೇನೆ. ಸವಿತಾ ಇದ್ದಾಗ ಅವಳ ಬೆಲೆ ಗೊತ್ತಿರಲಿಲ್ಲ. ಇವಾಗ ಗೊತ್ತಾಗ್ತಾ ಇದೆ. ಅವಳು ಇದ್ದಾಗ ಹಾಲು ತರೋದು, ಅಡುಗೆ ಮಾಡೋದು, ಮನೆಯನ್ನು ಸುಂದರವಾಗಿಡುವುದು ಅದು ಅವಳ ಕೆಲಸವಲ್ಲ, ಅದು ಅವಳ ಪ್ರೀತಿ.
ಶಂಕರನಿಗೆ ದುಃಖ ತಡೆಯಲಾಗಲಿಲ್ಲ. ಅವನು ಅಳುತ್ತಾ ಹೇಳುತ್ತಾನೆ.
ಇವತ್ತು ಅಕ್ಕಪಕ್ಕದ ಮನೆಯ ಗಂಡಸರು ತಮ್ಮ ಹೆಂಡತಿಯ ಜೊತೆ ನಗ್ತಾ ಇದ್ದಾರೆ. ನಾನು ನನ್ನ ಸೋಮಾರಿತನದಿಂದ ಒಂಟಿಯಾಗಿದ್ದೇನೆ. ನಾನು ಬದಲಾಗ್ತೀನಿ ದೇವರೇ. ಅವಳನ್ನು ಮತ್ತೆ ಮನೆಗೆ ಬರುವಂತೆ ಮಾಡು ಸಾಕು.
ಶಂಕರ ಸವಿತಾಳ ತಾಯಿಯ ಮನೆಗೆ ಹೋಗುವ ನಿರ್ಧಾರ ಮಾಡುತ್ತಾನೆ. ಅವನು ದಾರಿಯಲ್ಲಿ ಹೋಗುವಾಗ ಮನಸ್ಸಿನಲ್ಲಿ ತುಂಬಾ ಬೇಜಾರಿಂದ ಹೀಗೆಂದು ಹೇಳಿಕೊಂಡು ಹೋಗುತ್ತಾನೆ.
ನಾನು ಸವಿತಾಳನ್ನು ಮನೆಗೆ ಕರೆದರೆ ಬರುತ್ತಾಳಾ? ಬರಲಿಲ್ಲ ಅಂದರೆ ನಾನು ಅವಳ ಕಾಲು ಹಿಡಿದು ಬೇಡ್ಕೊಳ್ತೀನಿ, ಮನೆಗೆ ಬಾ ಅಂತ.
ಶಂಕರ ಸವಿತಾಳ ಅಮ್ಮನ ಮನೆಗೆ ತಲುಪುತ್ತಾನೆ. ಅಲ್ಲಿ ಸವಿತಾಳನ್ನು ನೋಡಿ ತುಂಬಾ ದುಃಖಿತನಾಗಿ ಸವಿತಾಳಿಗೆ ಹೀಗೆ ಹೇಳುತ್ತಾನೆ.
ಸವಿತಾ, ನಾನು ಮಾಡಿದ್ದು ನನ್ನ ತಪ್ಪಾಯಿತು. ನನ್ನನ್ನು ಕ್ಷಮಿಸು. ನಿನ್ನಂಥ ಒಳ್ಳ ಹೆಂಡತಿಗೆ ನನ್ನ ಸೋಮಾರಿತನದಿಂದ ತುಂಬ ನೋವು ಮಾಡಿದ್ದೇನೆ. ಕ್ಷಮಿಸು.
ಶಂಕರ, ನೀನು ನಿಜವಾಗಲೂ ಬದಲಾಗಿದ್ದೀಯಾ?
ಹೌದು ಸವಿತಾ, ನೀನು ಇಲ್ಲದಾಗ ನಿನ್ನ ಬೆಲೆ ನನಗೆ ತಿಳಿಯಿತು. ದಯವಿಟ್ಟು ನನ್ನನ್ನು ಕ್ಷಮಿಸು.
ನಿನ್ನ ಮುಖ ನೋಡಿದ್ರೆ ನೀನು ನಿಜವಾಗಲೂ ಬದಲಾಗಿರುವ ಹಾಗೆ ಕಾಣಿಸುತ್ತೆ.
ಹೌದು ಸವಿತಾ, ಇನ್ನು ಮುಂದೆ ಟೀ ನೀನು ಮಾಡೋದ್ ಬೇಡ, ನಾನ್ ಮಾಡ್ತೀನಿ. ಇನ್ನು ಮುಂದೆ ಏನೇ ಕೆಲ್ಸ ಆದ್ರೂ ಸರಿ, ನಾವು ಹಂಚ್ಕೊಂಡ್ ಮಾಡೋಣ.
ನೀನಿಷ್ಟು ಮಾಡಿದ್ರೆ ಸಾಕು ನನಗೆ ಶಂಕರ. ನಾನು ದೇವ್ರಿಗೆ ಧನ್ಯವಾದ ಹೇಳ್ತೀನಿ.
ಶಂಕರ, ನಿನ್ನನ್ನು ನಂಬಿ ನಮ್ಮ ಮಗಳನ್ನು ನಿನಗೆ ಕೊಟ್ಟಿದ್ದೇವಿ. ಅವಳನ್ನು ಚೆನ್ನಾಗಿ ನೋಡಿಕೋ.
ಹೌದು ಶಂಕರ, ಇನ್ನೊಂದು ಸಲ ಇದೇ ಆದ್ರೆ ನಾನು ನನ್ನ ಮಗಳನ್ನು ನಿಮ್ಮ ಮನೆಗೆ ಕಳಿಸುವುದೇ ಇಲ್ಲ.
ಅತ್ತೆ ಮಾವ, ನೀವು ಚಿಂತಿಸಬೇಡಿ. ನಾನು ನಿಮ್ಮ ಮಗಳನ್ನು ಇನ್ನು ಮುಂದೆ ರಾಣಿ ಹಾಗೆ ನೋಡಿಕೊಳ್ಳುತ್ತೇನೆ. ನಾನು ನನ್ನ ಸೋಮಾರಿತನಕ್ಕೆ ಈವಾಗಲೇ ಬ್ರೇಕ್ ಹಾಕ್ತೀನಿ.
ಶಂಕರ ಮತ್ತು ಸವಿತಾ ಖುಷಿಯಿಂದ ಮನೆಗೆ ಹಿಂತಿರುಗುತ್ತಾರೆ. ಶಂಕರನು ಅಂದಿನಿಂದ ಸೋಮಾರಿತನ ಬಿಟ್ಟು ಎಲ್ಲ ಕೆಲಸ ಮಾಡುತ್ತಾನೆ. ಸೋಮಾರಿ ಗಂಡನೆಂದರೆ ಅವನ ಹೆಂಡತಿಗೆ ಕಷ್ಟ, ಆದರೆ ಕಷ್ಟಹರಿತ ಗಂಡನೆಂದರೆ ಮನೆಗೆ ಹಬ್ಬ, ಹೆಂಡತಿಗೆ ಸಂತೋಷ. ಗಂಡ ಹೆಂಡತಿ ಇಬ್ಬರೂ ಕೆಲಸ ಹಂಚಿಕೊಂಡರೆ ಮನೆ ಸುಖವಾಗಿರುತ್ತದೆ. ಸೋಮಾರಿತನ ಪ್ರೀತಿಯ ಶತ್ರು. ಇದನ್ನು ತಿಳಿದುಕೊಂಡರೆ ಸಂಸಾರ ಸುಖಸಾಗರ, ಇಲ್ಲ ಅಂದರೆ ಕಷ್ಟದ ಸಾಗರ.